ಕೋಳಿ ಇತ್ತು. ಅದು ಹಂದಿಯನ್ನು ಗುರಿಯಾಗಿಸಿ ಗುಂಡು ಹೊಡೆಯಲು ಯತ್ನಿಸುತ್ತದೆ. ಆದರೆ ಅಚ್ಚರಿಯಾಗಿ ಆ ಹಂದಿಯೇ ಕೋಳಿಯನ್ನು ಹಿಡಿದುಕೊಳ್ಳುತ್ತದೆ. ಹಂದಿ ನಂತರ ಬೆಕ್ಕನ್ನು ಹುರಿಯಲು ಪ್ರಯತ್ನಿಸುತ್ತದೆ ಮತ್ತು ಅದನ್ನು ತಿಂದು ಬಿಡಬೇಕೆಂದು ಯೋಚಿಸುತ್ತದೆ. ಬೆಕ್ಕಿಗೆ ತುಂಬಾ ಭಯವಾಗುತ್ತದೆ. ಅಲ್ಲಿಯ ದೃಶ್ಯ ನೋಡಿ ಬೆಕ್ಕು ಭಯದಿಂದ ಅದು ತಕ್ಷಣವೇ ತನ್ನ ಗೆಳತಿ ಕೋಳಿಗೆ ಫೋನ್ ಮಾಡುತ್ತದೆ. ಓ ಗೆಳತಿ ಕೋಳಿ, ಎಲ್ಲಿ ಇದ್ದೀಯಾ ನೀನು? ಬೇಗ ಬಾ. ಹಂದಿ ನನ್ನ ಮಾಂಸದಿಂದ ತನ್ನ ಹೊಟ್ಟೆ ತುಂಬ ತಿನ್ನು ಪ್ಲಾನ್ ಮಾಡ್ತಾ ಇದ್ದಾನೆ. ನಾನು ಹೆದರ್ತಾ ಅಳ್ತಾ ಇದ್ದೀನಿ. ಕೋಳಿ ಅರಣ್ಯಕ್ಕೆ ಬರುತ್ತದೆ. ಅಲ್ಲಿ ಬೆಕ್ಕು ಹಂದಿಯಿಂದ ಹಲ್ಲೆಗೊಳಗಾಗಿತ್ತು. ಅಲ್ಲಿ ಕೋಳಿ ಮತ್ತು ಹಂದಿಯ ಮಧ್ಯೆ ಭಾರೀ ಹೋರಾಟ ಶುರುವಾಗುತ್ತದೆ. ಹೋರಾಟದ ಕೊನೆಗೆ ಹಂದಿಯು ಸತ್ತಿಹೋಗುತ್ತದೆ. ಆದರೆ ಅಚ್ಚರಿಯ ವಿಷಯವೆಂದರೆ ಕೋಳಿಯೂ ಸತ್ತಿಹೋಗುತ್ತದೆ. ಈಗ ಬೆಕ್ಕಿಗೆ ಸಂತೋಷ, ಏಕೆಂದರೆ ಅದು ಭೀಕರ ಹಂದಿಯಿಂದ ರಕ್ಷಿತವಾಗಿದೆ. ನಂತರ ಆ ಬೆಕ್ಕು ಹಂದಿ ಮತ್ತು ಕೋಳಿಯನ್ನು ಎರಡೂ ಹುರಿದು ರುಚಿಕರವಾದ ಭೋಜನವನ್ನು ಆನಂದಿಸುತ್ತದೆ.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.